ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು ಒಂದು ವಿಭಿನ್ನವಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇದು ಏನು ಅಂತ. ಅದಕ್ಕೋಸ್ಕರ ಮೊದಲು 1 ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಪ್ಯಾನ್ ಬಿಸಿ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಹುರಿಬೇಕಿದನ್ನು, ಅಂದರೆ ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ಸ್ವಲ್ಪ ಬಿಸಿಯಾಗಿ ಲೈಟಾಗಿ ಕಲರ್ ಚೇಂಜ್ ಆಗಿ ಬಂದರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಡ. ನೋಡಿ 2ರಿಂದ 3 ನಿಮಿಷ ಹೊತ್ತು ಇದನ್ನು ಹುರಿಬೇಕು. ನೋಡಿ ಇವಾಗ ಹುರ್ಕೊಂಡಿದ್ದೀನಿ, ಕರೆಕ್ಟ್ ಆಗಿದೆ. ಇವಾಗ ನೋಡಿ ಈ ರೀತಿ ಇದೆ. ಇನ್ನು ಇದನ್ನು ಬೇರೊಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳಿ. ಅಂದರೆ ನಮಗೆ ಇದೇ ಪ್ಯಾನ್ ಬೇಕು ಇನ್ನು ಕೂಡ. ಇದನ್ನು ಬೇರೊಂದು ಪಾತ್ರೆಗೆ ಹಾಕಿ ತರ್ತೀನಿ. ಆಮೇಲೆ ಅದೇ ಪ್ಯಾನಿಗೆ ಒಂದು ಅರ್ಧ ಕಪ್ಪು ಬೆಲ್ಲದ ಹುಡಿ ತಗೊಂಡಿದ್ದೀನಿ. ಅದಕ್ಕೊಂದು 1/4 ಕಪ್ಪಿನಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಪಾಕ ಮಾಡೋದಲ್ಲ, ಜಸ್ಟ್ ಕರಗಿಸಿದರೆ ಸಾಕು. ಬೆಲ್ಲ ಎಲ್ಲ ಕರಗಿ ಬೆಲ್ಲದ ನೀರು ರೆಡಿ ಆದರೆ ಸಾಕಾಗುತ್ತೆ ನಮಗೆ. ಇದು ಅದೇ ರೀತಿ ಒಂದು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ನೋಡಿ ಇವಾಗ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಬೆಲ್ಲ ಎಲ್ಲ ಕರಗಿದೆಯಾ ಅಂತ ಸೌಟಲ್ಲಿ ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡಿಬಿಟ್ಟು ನೋಡಿ ಈ ರೀತಿ ನೋಡುವಾಗ ನಿಮ್ಗೆ ಗೊತ್ತಾಗುತ್ತೆ ಬೆಲ್ಲ ಕರಗಿದೆಯಾ ಇಲ್ವಾ ಅಂತ. ನೋಡಿ ಕರೆಕ್ಟಾಗಿದೆ, ಸಾಕು. ಇದು ಕೂಡ ಈ ಬೆಲ್ಲದ ನೀರು ಕೂಡ ಇಲ್ಲಿ ರೆಡಿ ಆಗಿದೆ. ಇದನ್ನು ಕೂಡ ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಇದನ್ನು ಉಪಯೋಗಿಸುವಾಗ ಸೋಸಿ ಬೇಕಿದ್ರೆ ಉಪಯೋಗಿಸ್ಬೋದು, ಏನಾದರೂ ಕಸ ಇದ್ದರೆ ಆ ರೀತಿ ಮಾಡ್ಬೋದು, ಇಲ್ಲಾಂದರೆ ನೇರವಾಗಿಯೂ ಹಾಕ್ಬೋದು. ಓಕೆ, ಇದನ್ನು ಕೂಡ ಒಂದು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನಾವು ಹುರಿದಿಟ್ಕೊಂಡಿರುವಂತಹ ಗೋಧಿ ಹಿಟ್ಟಿಗೆ ನಾನಿಲ್ಲಿ ತೆಂಗಿನಕಾಯಿ ಹಾಲು 1 ಕಪ್ಪು ಹಾಲು ಹಾಕ್ತಿದ್ದೀನಿ. ಒಳ್ಳೆ ದಪ್ಪ ಹಾಲು ಹಾಕ್ತಾ ಇರೋದು. ಇಲ್ಲಿ ನಿಮಗೆ ದನದ ಹಾಲು ಬೇಕಿದ್ರೂ ಹಾಕ್ಬೋದು, ತೊಂದರೆ ಏನಿಲ್ಲ. ನಾನಿಲ್ಲಿ ಬೆಲ್ಲ ಉಪಯೋಗಿಸಿರೋದಲ್ವ, ಆದ ಕಾರಣ ಕಾಯಿ ಹಾಲು ಹಾಕ್ಕೊಂಡಿರೋದು. ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. 1 ಕಪ್ಪು ಫುಲ್ ಬೇಕಾಗುತ್ತೆ 1 ಕಪ್ಪು ಗೋಧಿ ಹಿಟ್ಟಿಗೆ. ನೋಡಿ ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಇನ್ನು ಇದಕ್ಕೆ ನಾವು ಆವಾಗ ರೆಡಿ ಮಾಡಿಟ್ಟಿರುವಂತಹ ಬೆಲ್ಲದ ಸಿರಪ್ ಅದನ್ನು ಕೂಡ ಎಲ್ಲ ಕೂಡ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇನ್ನು ಫುಲ್ಲಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಒಂದು ವೇಳೆ ನಿಮಗಿದು ಗಟ್ಟಿ ಅಂತ ಅನಿಸಿದ್ರೆ ನಿಮಗೆ ಬೇಕಿದ್ರೆ ಸ್ವಲ್ಪ ದನದ ಹಾಲು ಹಾಕ್ಬೋದು, ಅಥವಾ ಕಾಯಿ ಹಾಲೇ ಎಕ್ಸ್ಟ್ರಾ ಸೇರಿಸ್ಬೋದು. ನಾನು ನೋಡಿ ಗಂಟಿಲ್ಲದೆ ಈ ರೀತಿ ಮಿಕ್ಸ್ ಮಾಡಬೇಕು. ನೋಡಿ ಈ ಹದಕ್ಕೆ ಬರಬೇಕು, ಅಂದರೆ ಸ್ವಲ್ಪನೂ ಗಂಟಿರಬಾರ್ದು, ಕರೆಕ್ಟಾಗಿ ಮಿಕ್ಸ್ ಆಗಿರಬೇಕು. ಇದರ ಕನ್ಸಿಸ್ಟೆನ್ಸಿ ನೋಡಿ, ನಾವು ಈ ರೀತಿ ಮೇಲಿಂದ ಕೆಳಗಡೆ ಹಾಕುವಾಗ ನೋಡಿ ಈ ರೀತಿ ಇರಬೇಕು. ಇಷ್ಟಿದ್ರೆ ಕರೆಕ್ಟಾಗಿರುತ್ತೆ. ರನ್ನಿಂಗ್ ಕನ್ಸಿಸ್ಟೆನ್ಸಿ ಅಂತೀವಲ್ವ, ನೋಡಿ ಈ ರೀತಿ ಇರಬೇಕು. ಇನ್ನು ಇದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿ, ಆಮೇಲೆ ಸ್ವಲ್ಪ ಅಂದರೆ ಒಂದು ಟೇಸ್ಟ್ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ಮಾತ್ರ ಸ್ವಲ್ಪ ಉಪ್ಪು ಕೂಡ ಹಾಕೊಂಡ್ಬಿಟ್ಟು ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಕರೆಕ್ಟಾಗಿದೆ ಇದು. ಇದಕ್ಕಿಂತ ನೀರು ಆಗಬಾರ್ದು, ದಪ್ಪನೂ ಆಗಬಾರ್ದು, ಇದು ಕರೆಕ್ಟಾಗಿರುವಂಥದ್ದು. ಇದೇ ಮೆಥಡಲ್ಲಿ ನೀವು ಕೂಡ ಮಾಡ್ಕೊಳ್ಳಿ. ಇನ್ನು ನೋಡಿ ನಾನು ಈ ರೀತಿ ಸಣ್ಣ ಸಣ್ಣ ಪ್ಲೇಟ್ಸ್ ತಗೊಂಡಿದ್ದೀನಿ. ಎಲ್ಲದಕ್ಕೂ ಪ್ಲೇಟ್ಸಿಗೆ ಸ್ವಲ್ಪ ನಾನು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪನ ಎಣ್ಣೆನೋ ಯಾವುದು ಹಾಕ್ಬೋದು, ಅದರ ತಳಭಾಗಕ್ಕೆ ಸ್ಪ್ರೆಡ್ ಮಾಡ್ತಾ ಇರೋದು ಈ ರೀತಿ.
ಫುಲ್ಲಾಗಿ ಸ್ಪ್ರೆಡ್ ಮಾಡಿಬಿಟ್ಟು ನಾವು ರೆಡಿ ಮಾಡಿಟ್ಟಿರುವಂಥ ಹಿಟ್ಟನ್ನು ಈ ರೀತಿ ಹಾಕ್ಕೊಳ್ಳಿ. ನಾನಂದರೆ ಸ್ವಲ್ಪ ತೆಳುವಾಗಿ ಮಾಡ್ತಾ ಇದ್ದೀನಿ, ನಂಗೆ ಅದು ಇಷ್ಟ ಆಗುತ್ತೆ, ಚೆನ್ನಾಗಾಗುತ್ತೆ. ನಿಮಗೆ ದಪ್ಪ ಬೇಕಿದ್ರೆ ದಪ್ಪನ ಹಾಕ್ಬೋದು. ಆದ ಕಾರಣ ನಾನು 2 ಸೌಟು ಮಾತ್ರ ಹಿಟ್ಟು ಹಾಕ್ಕೊಂಡಿರೋದು. ಫುಲ್ಲಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಈ ರೀತಿ. ಆಮೇಲೆ ಇದರ ಮೇಲ್ಗಡೆ ಸ್ವಲ್ಪ ನಟ್ಸ್ ಪೌಡರ್, ನಾನಿಲ್ಲಿ ಗೋಡಂಬಿ ಸ್ವಲ್ಪ ಕ್ರಷ್ ಮಾಡಿಕೊಂಡು ಅದನ್ನು ಹಾಕ್ತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಹಾಕ್ಕೊಳ್ಳಿ, ಇದು ಆಪ್ಷನಲ್, ಬೇಡ ಅಂದರೂ ಸ್ಕಿಪ್ ಮಾಡ್ಬೋದು. ಎಳ್ಳು ಬೇಕಿದ್ರೆ ಎಳ್ಳು ಹಾಕ್ಬೋದು. ಇನ್ನು ಇದನ್ನು ಆವಿಯಲ್ಲಿ ಬೇಯಿಸಬೇಕು. ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ, ಅದರಲ್ಲಿ ಇಡ್ತಾ ಇದ್ದೀನಿ. ಇನ್ನೊಂದು ತಟ್ಟೆ ಇಟ್ಬಿಟ್ಟು ಅದರ ಮೇಲ್ಗಡೆ ಇನ್ನೊಂದು ಪ್ಲೇಟ್ ಕೂಡ ಇಡ್ತಾ ಇದ್ದೀನಿ. ನಿಮಗೆ ಒಮ್ಮೆಲೆ ಬೇಕು ಅಂದರೆ ಒಮ್ಮೆಲೆ ಸ್ವಲ್ಪ ದಪ್ಪಕ್ಕೇನು ಮಾಡ್ಬೋದು, ತೊಂದರೆ ಏನಿಲ್ಲ. ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಿದರೆ ಆಯಿತು. ಇದಕ್ಕೂ 2 ಸೌಟು ಹಾಕ್ಕೊಂಡ್ಬಿಟ್ಟು ಈ ರೀತಿ ಸ್ಪ್ರೆಡ್ ಮಾಡ್ತೀನಿ. ಆಮೇಲೆ ಇದನ್ನು ಬೇಯಿಸಿದ್ರೆ ಆಯಿತು. ಹೈ ಫ್ಲೇಮಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ ಇದನ್ನು. ಮೇಲ್ಗಡೆ ನಟ್ಸ್ ಹಾಕ್ತಾ ಇದ್ದೀನಿ, ನಟ್ಸ್ ಕ್ರಷ್ ಮಾಡಿಟ್ಟಿರೋದು. ನೋಡಿ ಇವಾಗ 10 ನಿಮಿಷ ಆಗಿದೆ. ಆಫ್ ಮಾಡ್ಕೊಂಡಿದ್ದೀನಿ ನಾನು. ಇನ್ನು ಸ್ವಲ್ಪ ಆರಿದ ಮೇಲೆ ನೋಡಿ ಇದನ್ನು ಸೈಡೆಲ್ಲ ಜಸ್ಟ್ ಈ ರೀತಿ ಎಬ್ಬಿಸ್ಬಿಟ್ಟು ತೆಗೆದ್ರೆ ಆಯಿತು. ಸೂಪರಾಗಿ ಬರುತ್ತೆ ಇದು, ಟೇಸ್ಟ್ ಅದೇ ರೀತಿ ಸೂಪರ್ ಆಗಿರುತ್ತೆ. ಮಕ್ಕಳಿಗೂ ಇದು ಇಷ್ಟ ಆಗ್ಬೋದು, ಅಷ್ಟು ರುಚಿಯಾಗಿ ಬರುತ್ತೆ. ನಮಗೆ ಸಂಜೆ ಹೊತ್ತು ಸ್ನ್ಯಾಕ್ ಆಗಿನೂ ಮಾಡ್ಬೋದು, ಅಥವಾ ಬ್ರೇಕ್ಫಾಸ್ಟಿಗೂ ಬೇಕಿರೋ ಮಾಡ್ಬೋದು. ದಪ್ಪ ನಿಮ್ಗೆ ಎಷ್ಟು ಬೇಕೋ ಆ ರೀತಿ ನೋಡಿಕೊಂಡು ಮಾಡ್ಕೊಳ್ಳಿ. ಸ್ವಲ್ಪನೂ ಸ್ಟಿಕ್ ಆಗಲ್ಲ, ಅಷ್ಟು ಆರಾಮವಾಗಿ ಇದನ್ನು ಎಬ್ಬಿಸ್ಬೋದು. ನೋಡಿ ಈ ರೀತಿ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಬಿಟ್ಟು ಇದನ್ನು ಸರ್ವ್ ಮಾಡ್ಬೋದು. ಒಂಥರ ಜೆಲ್ಲಿ ಶೇಪ್ ಟೈಪಲ್ಲಿರುತ್ತೆ ನೋಡುವಾಗ ಇದು ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಕೂಡಲೇ ಸಿಗುತ್ತೆ. ಹೆಲ್ದಿ ರೆಸಿಪೀಸ್, ಅದೇ ರೀತಿ ವೆರೈಟಿ ವೆರೈಟಿ ರೆಸಿಪೀಸ್ ಎಲ್ಲ ಕೂಡಲೇ ಸಿಗುತ್ತೆ ನಿಮಗೆ. ಅದರಿಂದ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಈ ರೀತಿ ಇರುತ್ತೆ ಇವಾಗ. ನೋಡಿ ಪೀಸ್ ಪೀಸ್ ಮಾಡಿಬಿಟ್ಟು ನಿಮಗೆ ತಿನ್ಬೋದು, ಯಾವ ರೀತಿ ಬೇಕಿರೋ ಮಾಡ್ಬೋದು. ನೋಡಿ ನಾನಿಷ್ಟು ದಪ್ಪ ಮಾಡ್ಕೊಂಡಿರೋದು. ಓಕೆ, ಇನ್ನೊಂದು ಹೆಲ್ದಿ ವೆರೈಟಿ ಟೇಸ್ಟಿ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.